ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Jnana Kannada Classes ಸ್ವಾಗತ. ರಾಷ್ಟ್ರೀಯ ಗಣಿತದ ಪ್ರಬಂಧದ ಒಂದು ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಡಿಸೆಂಬರ್ ಇಪ್ಪತ್ತೆರಡರಂದು ರಾಷ್ಟ್ರೀಯ ಗಣಿತ ದಿನವನ್ನು ಆಚರಿಸುತ್ತಾರೆ. National mathematical day, national mathematical day ಎಂದು ನಾವು ಕರೆಯುತ್ತೇವೆ. ರಾಮಾನುಜನ್ ಅವರ ನೂರ ಇಪ್ಪತ್ತೈದನೆಯ ಜನ್ಮ ಜಯಂತಿ ಆಚರಣೆಯ ಸಂದರ್ಭದಲ್ಲಿ ಅಂದು ಮದ್ರಾಸ್ ಯೂನಿವರ್ಸಿಟಿಗೆ ಭೇಟಿ ನೀಡಿದ್ದ ಮೋ ಮೊಹ ಮನಮೋಹನ್ ಸಿಂಗ್ ಅವರು ನ್ಯಾಷನಲ್ ಮ್ಯಾಥಮೆಟಿಕಲ್ ಮ್ಯಾಥಮೆಟಿಕಲ್ ಡೇ ಎಂದು ಘೋಷಣೆ ಮಾಡಿದ್ದರು. ವಿವರಣೆ: ಈ ದಿನ ಪ್ರಸಿದ್ಧ ಭಾರತೀಯ ಗಣಿತಶಾಸ್ತ್ರಜ್ಞ ಶ್ರೀನಿವಾಸನ್ ರಾಮಾನುಜನ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಗಣಿತ ದಿನ ಎಂದು ಆಚರಿಸುತ್ತೇವೆ. ಭಾರತ ಸರ್ಕಾರ ಶ್ರೀನಿವಾಸನ್ ರಾಮಾನುಜನ್ ಅವರ ಗಣಿತಶಾಸ್ತ್ರಕ್ಕೆ ನೀಡಿದ ಮಹತ್ವದ ಕೊಡುಗೆಯಿಂದ ಈ ದಿನ ಡಿಸೆಂಬರ್ ಇಪ್ಪತ್ತೆರಡನ್ನು ಅವರಿಗೆ ಅರ್ಪಿಸಿದ್ದಾರೆ. ಯುವ ಪೀಳಿಗೆಯನ್ನು ಗಣಿತದ ಕಡೆಗೆ ಪ್ರೇರೇಪಿಸುವ ಈ ದಿನ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಹನ್ನೆರಡನೇ ವಯಸ್ಸಿನಲ್ಲಿ ಟ್ರಿಗ್ನೋಮೆಟ್ರಿ ಅವರು ನಿಪುಣರಾಗಿದ್ದರು. ಅನೇಕ ಸಿದ್ಧಾಂತಗಳನ್ನು ಅಭಿವೃದ್ಧಿಪಡಿಸಿದರು. ವಿಭಿನ್ನ ಸರಣಿಯ ಸಿದ್ಧಾಂತವನ್ನು ಕಂಡುಹಿಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತೆ ಇಪ್ಪತ್ತನೆಯ ಏಪ್ರಿಲ್ ಇಪ್ಪತ್ತಾರರಂದು ತನ್ನ ಶ್ರೀನಿವಾಸನ್ ಶ್ರೀನಿವಾಸನ್ ರಾಮಾನುಜನ್ ಅವರ ರಾಮಾನುಜನ್ ನಮ್ಮಿಂದ ಅಗಲಿದರು. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯವು ಈ ವಿಜ್ಞಾನಿಯ ಬರೆದಿದ್ದ ವೈಜ್ಞಾನಿಕ ಲೇಖನಗಳೆಲ್ಲವನ್ನು ಸಂಗ್ರಹಿಸಿ ಎರಡು ನೂರ ಇಪ್ಪತ್ತೈದು ಪುಟಗಳನ್ನು ಒಂದು ಗ್ರಂಥವನ್ನು ಮರಣೋತ್ತರದಲ್ಲಿ ಗೌರವ ಸೂಚಕ ರೂಪದಲ್ಲಿ ಪ್ರಕಟಿಸಿತು. ಉಪಸಂಹಾರ: ಗಣಿತದ ಮುಖ್ಯ ಉದ್ದೇಶವೆಂದರೆ ದೇಶದ ಯುವ ಪೀಳಿಗೆಯಲ್ಲಿ ಗಣಿತ ಕಲಿಯುವ ಕುರಿತು ಸಕಾರಾತ್ಮಕ ಮನೋಭಾವವನ್ನು ಪ್ರೇರೇಪಿಸುವುದು. ಶ್ರೀನಿವಾಸನ್ ರಾಮಾನುಜನ್ ರವರು ಮೂವತ್ತ್ಮೂರು ವರ್ಷಗಳ ಅಲ್ಪಾವಧಿಯಲ್ಲಿ ಗಣಿತ ಕ್ಷೇತ್ರದಲ್ಲಿ ಅಮೋಘ ಸಾಧನೆಯನ್ನು ಮಾಡಿದ್ದಾರೆ. ಯುವಕರಲ್ಲಿ ಗಣಿತ ಕಲಿಕೆಯಿಂದ ಆಗುವ ಉಪಯೋಗಗಳನ್ನು ತಿಳಿಸುವುದು ಈ ದಿನದ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ ಅಂತ ಹೇಳ್ತಾ ಇಲ್ಲಿಗೆ ರಾಷ್ಟ್ರೀಯ ಗಣಿತ ದಿನದ ಒಂದು ಈ ಒಂದು ಪುಟ್ಟ ಪ್ರಬಂಧ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.